News First, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.
Atharva Developers and Promoters presents ಸುಲಭದ ಸೈಟ್ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಸ್ಕ್ವೇರ್ ಫೀಟ್ಗೆ ಇಷ್ಟು ಡೈಮೆನ್ಷನ್ನ ಸೈಟ್ಗಳು ಜೊತೆಗೆ ಇಷ್ಟು ಸೈಟ್ಗಳಿದೆ, ಎಲ್ಲವನ್ನೂ ಅಚ್ಚುಕಟ್ಟಾಗಿ ತಿಳಿಸ್ಕೊಟ್ರಿ. ಈಗ ನನ್ನ ಬಳಿ ಇಷ್ಟು ಮೊತ್ತ ಇದ್ರೆ ನಾನು ಒಂದು ಸೈಟ್ ಕೊಂಡ್ಕೊಳ್ಬಹುದಪ್ಪ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳೋದಾದ್ರೆ ಹಾಫ್ ಸೈಟ್ ಇರ್ಬೋದು, ಫುಲ್ ಸೈಟ್ ಇರ್ಬೋದು, ಎಷ್ಟಕ್ಕೆ ಒಂದು ಸೈಟ್ ಸಿಗ್ಬೋದು ಈ ಲೇಔಟ್ನಲ್ಲಿ?
ಈಗ ನಮ್ಮದು 20-30 ಬಂದು 11 ಲಕ್ಷ ಚೀಲ ಕೊಡ್ತಾ ಇದ್ದೀವಿ, 11,40,000 ರೂಪಾಯಿಗೆ. ಸೊ ಅದೇ ಥರ 40-60 ಬಂದು 22 ಲ್ಯಾಕ್ ಸಮಥಿಂಗ್ ಕೊಡ್ತಾ ಇದ್ದೀವಿ. ಸೊ ಅದು ಬ್ಯಾಂಕ್ ಲೋನು ಕೂಡ ನಮ್ಮಲ್ಲಿ ಅವೈಲೇಬಲ್ ಇದೆ.
ಹ್ಮ್ ಹ್ಮ್ ಹ್ಮ್. ಈಗ ಫ್ಯಾಮಿಲಿ ಸಮೇತರಾಗಿ ಸೈಟ್ ವಿಸಿಟ್ ಮಾಡೋದಕ್ಕೆ ಅಂತ ಬರ್ತಾರೆ.
ಖಂಡಿತ.
ಸ್ಪಾಟಲ್ಲೇ ಕೆಲವರಿಗೆ ಸೈಟ್ ಇಷ್ಟ ಆಗುತ್ತೆ.
ಖಂಡಿತ.
ಸೊ ನಾನು ಒಂದು ಟೋಕನ್ ಅಡ್ವಾನ್ಸ್ ಕೊಟ್ಟು ಬುಕಿಂಗ್ ಮಾಡ್ಕೊಳ್ಬೋದಾ ಅಥವಾ ಒಂದು ಮೇಜರ್ ಅಮೌಂಟ್ ಕೊಡಬೇಕಾ? ಬುಕಿಂಗ್ ಪ್ರೊಸೀಜರ್ ಫರ್ದರ್ ಹೇಗೆ ಅನ್ನೋ ಪ್ರಶ್ನೆಗಳಿರುತ್ತೆ.
ಖಂಡಿತ ಸರ್. ಈಗ ಫಸ್ಟು ಅವ್ರಿಗೆ ಪ್ರಾಪರ್ಟಿ ಇಷ್ಟ ಆಗಿದ ತಕ್ಷಣ ಸೆಕೆಂಡ್ ಸ್ಟೆಪ್ ಬಂದು ಬುಕ್ಕಿಂಗ್ ಪ್ರೊಸೆಸಿಂಗ್ಗೆ ಬರೋದು.
ಹೌದು.
ಬುಕ್ಕಿಂಗ್ ಪ್ರೊಸೆಸಿಂಗ್ ಬಂದು ನಮ್ಮಲ್ಲಿ ಬುಕ್ಕಿಂಗ್ ಅಂತ ಅಂದರೆ ಅಪ್ಲಿಕೇಶನ್ ಫಿಲ್ ಮಾಡೋದಕ್ಕೆ 1 ಲ್ಯಾಕ್ ರುಪಿ ಇರುತ್ತೆ.
ಹ್ಮ್
ಸೊ ಅದನ್ನು ಕೂಡ ಮಾಡ್ಬೋದು. ಇಲ್ಲ ಎಲ್ಲ 1 ಲ್ಯಾಕ್ ರುಪಿ ಕ್ಯಾರಿ ಮಾಡಲ್ಲ ಅಂದರೆ ಅಟ್ಲೀಸ್ಟ್ ಒಂದು 10,000 ಕೊಟ್ಟು ನಮ್ಮ ಲೀಗಲ್ ಡಾಕ್ಯುಮೆಂಟೇಷನ್ ಏನಿರುತ್ತೆ ಅದನ್ನು ಪ್ರತಿಯೊಂದು ಬುಕ್ಲೆಟ್ನ ಅವ್ರು ತೊಗೊಂಡು ಹೋಗ್ಬೋದು. ನಾವು ಒಂದು ವಾರ ಟೈಮ್ ಕೊಡ್ತೀವಿ ಅವ್ರಿಗೆ. ಆ ಒಂದು ವಾರದೊಳಗಡೆ ಅವ್ರಿಗೆ ಗೊತ್ತಿರುವಂಥ ಲೀಗಲ್ ಅಡ್ವೈಸರ್ ಹತ್ರ ಹೋಗಿ ನಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಏನಿದೆ ಅದು ಚೆಕ್ ಮಾಡಿಸ್ಕೊಂಡು ಫರ್ದರ್ ಇನ್ ನೆಕ್ಸ್ಟು ಸ್ಟೆಪ್ಪು ಅಗ್ರಿಮೆಂಟ್ ಆಗಿರ್ಬೋದು, ಸೊ ರಿಜಿಸ್ಟ್ರೇಷನ್ ಆಗಿರ್ಬೋದು ಮಾಡ್ಕೋಬೋದು. ಈಕೆ ನಮ್ಮಲ್ಲಿ ಏನು ಅಂದರೆ ನಾವು ಒಂದು 4-5 ಬ್ಯಾಂಕಲ್ಲಿ ಲೋನ್ಸ್ ಕೂಡ ಟೈಪ್ ಆಗಿದ್ದೀವಿ. ಒಂದು ಈ LIC ಮತ್ತು ಕ್ಯಾನ್ಫಿನ್ನು ಈ ಥರ ಸುಮಾರು ಒಂದು DHFL ಈ ಥರ ಒಂದು 4-5 ಬ್ಯಾಂಕಲ್ಲಿ ಲೀಡಿಂಗ್ ಬ್ಯಾಂಕ್ಸಲ್ಲಿ ನಾವು ಲೋನ್ ಟೈಅಪ್ ಆಗಿದ್ದೀವಿ. ಹಂಗಿಂದ ಅವ್ರಿಗೆ ಲೋನು ಕೂಡ ಒಂದು 70 to 80% loan ಕೂಡ ನಾವು ವಿತಿನ್ 15 ಡೇಸ್ ಒಳಗಡೆ ನಾವು ಲೋನ್ ಮಾಡಿಕೊಡ್ತೀವಿ.
ಆಲ್ರೈಟ್, ನೀವು ಲೀಗಲ್ ಡಾಕ್ಯುಮೆಂಟೇಶನ್ ಅಂತ ಹೇಳಿದ್ದಕ್ಕೆ ಈಗ ನಾವು ಇಷ್ಟೊತ್ತು ಏನ್ ಮಾತಾಡಿದ್ವಿ ಅದೆಲ್ಲದಕ್ಕಿಂತಲೂ ಸ್ವಲ್ಪ ಹೆಚ್ಚಿಗೆ ಜನ ತಲೆ ಕೆಡಿಸ್ಕೊಳ್ಳೋದೆ ಪ್ರಾಪರ್ ಡಾಕ್ಯುಮೆಂಟೇಶನ್ಗಳಿದೆಯಾ, ಎಷ್ಟು ಬಾರಿ ಕ್ರಾಸ್ ಚೆಕ್ ಮಾಡ್ಕೊಳ್ಬೇಕು ಮತ್ತೆ ಏನೆಲ್ಲ ಲೀಗಲ್ ಒಪಿನಿಯನ್ಸ್ ತಗೊಳ್ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂಗೆ. ತಮ್ಮ ಇಡೀ ಸೇವಿಂಗ್ಸ್ನ ತಂದು ಒಂದು ಸೈಟ್ ಮೇಲೆ ಹಾಕ್ತೀವಿ ಅಂದಾಗ ಆ ಯೋಚನೆ ಇದ್ದೇ ಇರುತ್ತೆ. ಸೊ ಅಂಥವ್ರಿಗೆ ಏನು ಭರವಸೆ ಕೊಡ್ತೀರಾ, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ನೀವು?
ಸರ್ ಖಂಡಿತ. ಈಗ ಒಬ್ಬರು ಒಂದು ಸೈಟ್ ತೊಗೊಬೇಕು ಅಂದರೆ ಅವರು ಒಂದು ಸುಮಾರು ವರ್ಷ ಕೂಡಿಕ್ಕಿ ಮಾಡಿರೋಂಥ ಅಮೌಂಟ್ನ ನಮ್ಮಲ್ಲಿ ತಂದು ಕೊಡ್ತಾರೆ. ನಾವೇನು ಯೋಚನೆ ಮಾಡ್ತೀವಿ, ನಾವು ಒಂದು ಜಾಗ ಪರ್ಚೇಸ್ ಮಾಡಬೇಕು ಅಂದರೆ ಒಂದು ಬಿಗ್ ಅಮೌಂಟು ಕೂಡ ನಾವು ಒಂದು ಇನ್ವೆಸ್ಟ್ ಮಾಡಿರ್ತೀವಿ. ಸೊ ಅದಕ್ಕಿಂತ ಮುಂಚೆ ಅವ್ರಿಗೆ ಎಷ್ಟು ಭಯ ಇದೆಯೋ ಅದಕ್ಕಿಂತ ಜಾಸ್ತಿ ನಮಗೆ ಭಯ ಇರುತ್ತೆ.
ಹೌದು.
ನಾರ್ಮಲಾಗಿ ತೊಗೋಬೇಕು ಅಂತ ಅಂದರೆ ನಾವೇನು ಮಾಡ್ತೀವಿ, ನಾವು ಒಬ್ಬ ಲಾಯರಲ್ಲ ಇಬ್ಬರು ಲಾಯರಲ್ಲ ಅಂತ ಸುಮಾರು ಕಡೆಯಿಂದ ಕ್ರಾಸ್ ಚೆಕ್ ಮಾಡಿ ಕ್ವಶನ್ ಡಾಕ್ಯುಮೆಂಟ್ಸ್ನ ಪ್ರತಿಯೊಂದು ನಾವೆಲ್ಲ ಕೂಡ ಇನ್ವೆಸ್ಟ್ ಮಾಡಿರ್ತೀವಿ. ಮತ್ತು ಡೆವಲಪ್ಮೆಂಟ್ ವೇಸಲ್ಲಿ ಹೋದ್ರೂ ಪ್ರತಿಯೊಂದು ವಿಷಯದಲ್ಲೂ ನಾವು ಯೋಚನೆ ಮಾಡಿ ಮಾಡಿರ್ತೀವಿ. ಅದೇ ಥರ ನಾನೇನು ಹೇಳ್ತೀನಿ, ನೀವು ಬಂದಿದ ತಕ್ಷಣ ನಮ್ಮಲ್ಲಿ ಸೈಟ್ ಪರ್ಚೇಸ್ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನೀವೇನು ಒಂದು ಟೋಕನ್ ಅಡ್ವಾನ್ಸ್ ಮಾಡಿರ್ತೀರ, ಅಡ್ವಾನ್ಸ್ ಮಾಡಿ ನೀವು ಪ್ರತಿಯೊಂದು ಲೀಗಲ್ ಅಡ್ವೈಸರ್ ಹತ್ರ ಹೋಗಿ ಎನಿ ಒನ್ ಡಾಕ್ಯುಮೆಂಟ್ಸ್ ಬಗ್ಗೆನೂ ಬೇಕಾದ್ರೆ ಅವ್ರ ಹತ್ರ ಲೀಗಲ್ ತೊಗೊಂಡು ನೆಕ್ಸ್ಟ್ ಸ್ಟೆಪ್ಪು ನೀವು ರಿಜಿಸ್ಟ್ರೇಷನ್ಗೆ ಪ್ರಿಪೇರ್ ಆಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಅವರು ಬೆಂಗಳೂರಿಗೆ ಬರಬೇಕು ಅಂದರೆ ಒಂದು ಯಾವುದೇ ಒಂದು ನಮ್ಮ ಬೆಂಗಳೂರಿಗೆ ಇದಾಗ್ತದೆ ಅಂದರೆ ಅವರು ಪ್ರತಿಯೊಬ್ಬರಿಗೂ ಒಂದು ಆಸೆ ಏನು, ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡಬೇಕು, ಒಂದು ಮನೆ ಕಟ್ಟಬೇಕು.
ಹೌದು.
ಆ ಮನೆ ಕಟ್ಟಬೇಕು ಅನ್ನೋದೇನು ಸುಮ್ಮನೆ ತಮಾಷೆ ಮಾತಲ್ಲ. ಸೊ ಅವರು ಸುಮಾರು ಕಷ್ಟಗಳನ್ನು ಮತ್ತು ಏಳು ಬೀಳುಗಳನ್ನು ಎಲ್ಲ ನೋಡಿರ್ತಾರೆ, ಅವ್ರಿಗೊಂದು ಆಸೆ ಇರುತ್ತೆ. ಆ ವಿಷಯಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ, ನೀವು ಲೀಗಲ್ ಅಡ್ವೈಸರ್ನ ಒಂದು ಮೀಟ್ ಮಾಡಿ ಅವ್ರ ಹತ್ರ ಲೀಗಲ್ ತೊಗೊಂಡು ಫರ್ದರ್ ಸ್ಟೆಪ್ನ ನಾನು ಮಾಡೋಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ಇನ್ನು ಬಹುತೇಕರು ಸರ್ ಫುಲ್ ಅಮೌಂಟ್ ಇಟ್ಕೊಂಡೇ ಪರ್ಚೇಸ್ಗೆ ಅಂತ ಏನು ಬರಲ್ಲ. ಒಂದು ಕಂತಿದೆ ನಮ್ಮ ಹತ್ರ, ಇನ್ನುಳಿದಿದ್ದು ಲೋನ್ ಮಾಡಿಸ್ಬೇಕು ಅಥವಾ ಅದಕ್ಕೆ ಸ್ವಲ್ಪ ನಮಗೆ ಸಮಯ ಬೇಕು ಅನ್ನುವಂಥವ್ರು ಕೂಡ ಇರ್ತಾರೆ. ಲೋನ್ಗಳ ಪ್ರೊಸೀಜರ್ ಅಥವಾ ಕಂತುಗಳಲ್ಲಿ ಕಟ್ಟಿ ತೀರಿಸಬಹುದಾ ಅನ್ನುವಂಥ ನಿರೀಕ್ಷೆ ಇಟ್ಕೊಂಡಿರೋರ್ಗೆ ಏನು ಹೇಳ್ತೀರಾ?
ಸರ್, ಈಗ ನಾವು ನಂದಿ ಎನ್ಕ್ಲೇವ್ ಅಂತ ಏನು ಮಾತಾಡ್ತಾ ಇದ್ದೀವಿ, ಅದರಲ್ಲಿ ಆಲ್ಮೋಸ್ಟು ಒಂದು 3-4 ಬ್ಯಾಂಕಲ್ಲಿ ನಾವು ಆಲ್ರೆಡಿ ಲೋನ್ಗೆ ಅಪ್ರೂವಲ್ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಓಕೆ.
ಸೊ ಅವ್ರಿಗೆ ಏನಂತಂದರೆ ಮೈನ್ ಡಾಕ್ಯುಮೆಂಟ್ಸ್ ಕಸ್ಟಮರ್ ನಮ್ಮ ಹತ್ರ ಸೈಟ್ ಪರ್ಚೇಸ್ಗೆ ಬರುವಂಥ ಯಾರು ಕ್ಲೈಂಟ್ಸ್ ಇರ್ತಾರೆ ಅವರು ಮೇಯ್ನ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ಈಗ ಸ್ಯಾಲ್ರಿ ಸ್ಲಿಪ್ ಆಗಿರ್ಬೋದು, IT returns ಆಗಿರ್ಬೋದು, ಈ ಥರ ಬಂದರೆ ವಿತಿನ್ 10 ಡೇಸ್ ಒಳಗಡೆ ಅವ್ರಿಗೆ ಅಪ್ ಟು 70 to 80% loan ಮಾಡಿಕೊಡ್ತೀವಿ. ಅಂದರೆ 15ರಿಂದ 18 ಲಕ್ಷವರೆಗೂ ಲೋನ್ ಮಾಡಿಕೊಡ್ತೀವಿ. ಅವರು ಜಸ್ಟ್ ಒಂದು 5 ಲ್ಯಾಕ್ವರೆಗೂ ನಾವು ಪೇ ಮಾಡಿದ್ರೆ ಇನ್ನು ಮಿಕ್ಕಿದ್ದು 90% 70% ನಾವು ಲೋನ್ ಮಾಡಿಕೊಡೋಕ್ಕೆ ರೆಡಿ ಇದ್ದೀವಿ ಸರ್.
ಆಲ್ರೈಟ್ ಸರ್, ಈಗ ಒಂದು ಉದಾಹರಣೆ ಸಮೇತ ಜನರಿಗೆ ತಿಳಿಸೋ ಪ್ರಯತ್ನ ಮಾಡೋಣ. ಫಾರ್ ಎಕ್ಸಾಂಪಲ್, ಒಂದು 20-30 ಸೈಟ್ ಖರೀದಿಗೆ ನಾನು ಬಂದಿದ್ದೀನಿ ಅಂತ ಅಂದ್ಕೊಂಡ್ರೆ ಆನ್ ಸ್ಪಾಟ್ ಎಷ್ಟು ಕೊಟ್ಟು ಬುಕಿಂಗ್ ಮಾಡ್ಕೊಳ್ಬೇಕು, ಅದಾದ್ಮೇಲೆ ಡಾಕ್ಯುಮೆಂಟೇಶನ್ ಚೆಕ್ಕಿಂಗ್, ನಂತರ ಮೊದಲ ಕಂತು ಎಷ್ಟು ಕಟ್ಟಿ ಇನ್ನುಳಿದದ್ದನ್ನ ಲೋನ್ಗೆ ಅಪ್ಲೈ ಮಾಡಬಹುದು, ಒಟ್ಟಾರೆ ಪ್ರೊಸೀಜರ್ ಮುಗಿದು ರಿಜಿಸ್ಟ್ರೇಷನ್ಗೆ ಎಷ್ಟು ಸಮಯ ಹಿಡಿಯುತ್ತೆ, ಒಂದು ಉದಾಹರಣೆ ಹೇಳೋದಾದ್ರೆ.
ಸರ್, ನಾವು ನಾಳೆ ಬಂದರೂ ರಿಜಿಸ್ಟರ್ ಮಾಡೋಕ್ಕೆ ರೆಡಿ ಇದ್ದೀವಿ. ಯಾಕೆ ಅಂದರೆ ಎಕ್ಸಾಂಪಲ್ ನಮ್ಮ ಪ್ರಾಜೆಕ್ಟಲ್ಲಿ ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ, ಡೆವಲಪ್ಮೆಂಟ್ ವೇಸ್ ಆಗಲಿ ಡಾಕ್ಯುಮೆಂಟ್ ವೇಸ್ ಆಗಲಿ. ಸೊ ಬ್ಯಾಂಕ್ ಲೋನ್ ಆಗುತ್ತೆ. ಬ್ಯಾಂಕ್ ಲೋನ್ಗೆ ಹೋಗೋರಿಗೆ ಏನು ಹೇಳ್ತೀನಿ ಅಂದರೆ ಮ್ಯಾಕ್ಸಿಮಮ್ 10 to 15 days ಬೇಕು. ನಾವು ಫುಲ್ ಕ್ಯಾಶಲ್ಲಿ ರೆಡಿ ಇದ್ದೀವಿ ಅಂದರೆ ಡೈರೆಕ್ಟಾಗಿ ಅವ್ರು ಸಬ್ ರಿಜಿಸ್ಟರ್ ಆಫೀಸಿಗೆ ಬರಲಿ, ನಾವು ಅಲ್ಲಿ ರಿಜಿಸ್ಟರ್ ಮಾಡಿಕೊಡ್ತೀವಿ, ನಮ್ಮ ಪೇಮೆಂಟ್ ಏನಿದೆ ನಮ್ಗೆ ಇದು ಮಾಡಿಕೊಡ್ತಾರೆ. ಸೊ ಪ್ರತಿಯೊಂದು ವೇಸನ್ನು ಖಾತಾ ಮಾಡಿಕೊಟ್ಟು ಮನೆ ಕಟ್ಟೋವರೆಗೂ ನಾವು ಅವ್ರ ಜೊತೆ ಇರ್ತೀವಿ.
ಆಲ್ರೈಟ್, ಈಗ ನೀವು ಪರ್ ಸ್ಕ್ವೇರ್ ಫೀಟ್ ಏನ್ ರೇಟ್ ಇದೆ ಅನ್ನೋದನ್ನ ಹೇಳ್ತಾ ಇದ್ದೀರಾ. ಗ್ರಾಹಕರು ಹೇಗೆ ಬಂದವರು ವಿಚಾರಿಸೋದಂತೂ ಇದ್ದೇ ಇರುತ್ತೆ.
ಖಂಡಿತ.
ಸೊ ಏನಾದರೂ ನೆಗೋಷಿಯೇಟ್ ಮಾಡಬಹುದಾ, ಅಥವಾ ನಾವು ಆನ್ ಸ್ಪಾಟ್ ಬುಕಿಂಗ್ ಮಾಡ್ಕೋತೀವಿ, ಅಥವಾ ಎಲ್ಲರಿಗಿಂತ ಮುಂಚೆ ಸೈಟ್ ಖರೀದಿಗೆ ಬಂದಿದ್ದೀವಿ ಅಂದಾಗ ನಮಗೇನಾದ್ರೂ ಆಫರ್ಸ್ ಇದೆಯಾ ಅನ್ನೋ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಕಸ್ಟಮರ್ಸ್ ಬರ್ತಾರೆ.
ಆಲ್ಮೋಸ್ಟ್ ಇವಾಗ ನಂದಿ ಎನ್ಕ್ಲೇವರ್ ಆಲ್ಮೋಸ್ಟ್ ಒಂದು 25 to 30 sites complete ಆಗಿ ಸೇಲ್ ಆಗಿದೆ. ಸೊ ಅದರಲ್ಲಿ ನಾವು ಏನಾಗಿದೆ ಅಂತ ಅಂದರೆ ಆ್ಯಕ್ಚುಲಿ ಆಫರ್ ಅಂತ ಏನೂ ಮಾಡಿಲ್ಲ. ಇದು ದಸರಾದಲ್ಲಿ ಲಾಂಚ್ ಆಗಿದ್ದು, ಲಾಸ್ಟು ಏನು ದಸರಾದಲ್ಲಿ ಆ ಟೈಮಲ್ಲಿ ಲಾಂಚ್ ಆಗಿದ್ದು.
ಓಕೆ,
ಫರ್ದರ್ ಇವಾಗ ಯಾರು ನಾವು ಇಮಿಡಿಯೇಟ್ ನಾವು ಬಂದು ವಿಸಿಟ್ ಮಾಡಿದ ತಕ್ಷಣ ಬುಕ್ಕಿಂಗ್ ಮಾಡ್ತೀರೋ ಅಂದ್ರೆ ರೈಟ್ ವೈಸಲ್ಲೂ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ. ಜೊತೆಗೆ ಮತ್ತೆ 5 ಗ್ರಾಮ್ ಗೋಲ್ಡ್ ಕಾಯಿನು ಕೂಡ ಕೊಡ್ತಾಯಿದ್ವಿ. ಅದು ಬೇಡ ಅಂತ ಅಂದರೆ ರೈಟ್ ವೈಸಲ್ಲಿ ಅದನ್ನು ನೆಗೋಷಿಯೇಟ್ ಮಾಡಿ ಕ್ಲಿಯರ್ ಮಾಡಿಕೊಡ್ತೀವಿ ಸರ್.
ಆಲ್ರೈಟ್, ಈಗ ಇದು ಎಷ್ಟು ರೈಟ್ ಟೈಮ್ ಅನ್ಸುತ್ತೆ ಸರ್ ನಂದಿ ಎನ್ಕ್ಲೇವ್ ಅಲ್ಲಿ ಒಂದು ಸೈಟ್ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ? ನಾನು ಈಗ ಭೂಮಿ ಮೇಲೆ ದುಡ್ಡು ಹಾಕಿ ಅದು ಬೆಳೆಯೋದಕ್ಕೆ ಬಿಡ್ತೀನಿ ಅನ್ಕೊಳ್ಳೋರು ಇರ್ಬೋದು, ಅಥವಾ ತಕ್ಷಣಕ್ಕೆ ನನಗೆ ಮನೆ ಕಟ್ಟೋದಕ್ಕೆ ಸೈಟ್ ಬೇಕು ಅಂತ ಎರಡು ರೀತಿ ಹೂಡಿಕೆ ಮಾಡೋರು ಇರ್ತಾರೆ. ಆ ಇಬ್ಬರಿಗೂ ಕೂಡ ಎಷ್ಟು ಉಪಯುಕ್ತ, ಮತ್ತೆ ಇನ್ ಮುಂದಕ್ಕೆ ಇಲ್ಲಿ ಹೆಚ್ಚು ಎಷ್ಟು ಆಗ್ಬೋದು ದರ, ಈಗ ತಗೊಳ್ಳೋದ್ರಿಂದ ಏನು ಉಪಯೋಗ, ಆ ಬಗ್ಗೆ ಹೇಳೋದಾದ್ರೆ?
ನಾನು ಇದಕ್ಕೊಂದು ಎಕ್ಸಾಂಪಲ್ ಏನಂತಂದರೆ, ವಿತಿನ್ ಒಂದು 2 years back, 1 year back, Covid before ನಮ್ಮ ಪ್ರಾಪರ್ಟಿ ಪಕ್ಕದಲ್ಲಿ ನಾವು ಫೇಸ್ 1 ಅಂತ ಲಾಂಚ್ ಮಾಡಿದಾಗ 1200 ರುಪೀಸ್ ನಾವು ಕೊಟ್ಟಿದ್ದೀವಿ ಸರ್, For square ಫೀಟ್ಗೆ.
Per square feet. Okay.
Within ಇವತ್ತು ನಮಗೆ ಈಗ ನಾವು ಯಾಕೆ ಇನ್ನೊಂದು ಎಕ್ಸಾಂಪಲ್ ಕೇಳ್ಬೋದು ನಾರ್ಮಲಾಗೆ, ಯಾಕೆ ರೈಟ್ ಇವಾಗ ಜಾಸ್ತಿ ಆಗಿದೆ? ನಾನು ಆ್ಯಕ್ಚುಲಿ ಪ್ರಾಪರ್ಟಿ ಇವಾಗ ಅವಾಗಿನ ಕಾಲದಲ್ಲಿ ಒಂದು 4 ವರ್ಷದಿಂದ ರೈಟ್ ವೇಸು, ಆ ರೈಟ್ ವೇಸ್ಗೆ ನಾನು ಪ್ರಾಪರ್ಟಿ ನಾನು ಪರ್ಚೇಸ್ ಮಾಡಿದ್ದೆ. ಫರ್ ಎಕರಲ್ಲಿ ಈ ಥರ ಏನು ಲ್ಯಾಂಡ್ ಏನಿದೆ ಪರ್ಚೇಸ್ ಕಮ್ಮಿಗೆ ಮಾಡಿದ್ದೆ ನಾನು, ಅವಾಗ ಆ ರೈಟ್ ಕೊಟ್ಟೆ. ಇವಾಗ ಏನಾಗಿದೆ, ಪ್ರಾಪರ್ಟಿ ರೈಟ್ ಅನ್ನೋದು ವಿತಿನ್ ಮಂತ್ಗೂ ಮಂತ್ಗೂ ಚೇಂಜ್ ಆಗ್ತಾ ಇರುತ್ತೆ, ವಿತಿನ್ ಇಯರ್ ಇಯರ್ಗೂ ಚೇಂಜ್ ಆಗ್ತಾ ಇರುತ್ತೆ. ಸೊ ಇವತ್ತು ನಾನು ರೈಟ್ ಟು ಪ್ರಾಪರ್ಟಿ ರೈಟ್ನ ನಾನು ಐ ಕೊಟ್ಟು ತೊಗೊಂಡಿದ್ದೀನಿ. ಸೊ ಇವತ್ತು ಕೂಡ ನಾನು ಅದೇ ರೈಟ್ಗೆ ನಾನೇನು ರೈಟಿಗೆ ತೊಗೊಂಡಿದ್ದೀನಿ ಅದಕ್ಕಿಂತ ನಾನು ಜಾಸ್ತಿ ಮಾರಲೇಬೇಕಾಗುತ್ತೆ, ಒಂದು ಎಕ್ಸಾಂಪಲ್ಲು.
ಹೌದು.
ಮತ್ತು ಇನ್ನೊಂದು ಏನಂದರೆ, ಬೆಂಗಳೂರಲ್ಲಿ ಸರ್ ಯಾವುದೇ ಒಂದು ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಿದ್ರು ಲೀಗಲ್ ವೇಸಲ್ಲಿ ಕ್ಲಿಯರ್ ಆಗಿತ್ತು ಅಂದರೆ ಪ್ರಾಪರ್ಟಿ ರೈಸ್ ಯಾವತ್ತು ಕಮ್ಮಿ ಆಗಲ್ಲ ಹೊರತು ಜಾಸ್ತಿ ಆಗುತ್ತೆ. ಅದನ್ನು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಎಕ್ಸಾಂಪಲ್ನ ಇವಾಗ ರಾಜಾಜಿನಗರಲ್ಲೋ ನಾಗರಬಾವಿಲೋ ಸೈಟ್ ಅಂತೂ ಪರ್ಚೇಸ್ ಮಾಡೋಕ್ಕಾಗಲ್ಲ ಈಗಿರೋ ಪರಿಸ್ಥಿತಿಲಿ. ಯಾಕೆಂದರೆ ಆ ರೇಂಜಿಗೆ ಪರ್ಚೇಸ್ ಮಾಡಬೇಕು ಅಂದರೆ ಅಬೌಟ್ 3 ಲ್ಯಾಕ್ ಸ್ಯಾಲ್ರಿ ಇದ್ದರೆ ಒಂದು ನಾಗರಬಾವಿಲಿ ಮತ್ತು ರಾಜಾಜಿನಗರಲ್ಲಿ, ಬಸವೇಶ್ವರ ನಗರಲ್ಲಿ ಪರ್ಚೇಸ್ ಮಾಡ್ಬೋದು. ಸೊ ಈ ನಮ್ಮ ಮಧ್ಯಮ ವರ್ಗ ಅನ್ನೋದಕ್ಕಿಂತ ಹೆಚ್ಚು ವರ್ಗ ಅವ್ರಿಗೆ ಸೊ ನೆಲಮಂಗ್ಲ, ಸೊ ಬೆಂಗಳೂರು ಏನು ಈ ನೈಸ್ ರೋಡು ಅನ್ನೋದು ಏನಿದೆ ಅದಕ್ಕೆ ಆಫ್ಟರ್ ಪರ್ಚೇಸ್ ಮಾಡಿದ್ರೆ ವಿತಿನ್ ಒಂದು 3 ವರ್ಷದಲ್ಲಿ ಅವ್ರಿಗೂ ಒಳ್ಳೆಯ ಒಂದು ಸಿಟಿ ಕಂಫರ್ಟಬಲು, ಒಂದು 5 ವರ್ಷದಲ್ಲಿ, ಒಂದು 10 ವರ್ಷದಲ್ಲಿ ನಾಗರಬಾವಿ ಆ ಬೇಸಿ ಆ ಇದರಲ್ಲಿ ಇವಾಗ ಏನು ನೋಡ್ತಾ ಇದ್ದೀವಿ ಆ ರೇಂಜ್ಗೆ ನಾವು ನೆಲಮಂಗ್ಲನ ಫೀಲ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಆಲ್ರೈಟ್, ಇದಕ್ಕೆ ಮುಂಚೆನೂ ಇದೇ ರೀತಿ ಪ್ರಾಜೆಕ್ಟ್ಗಳು ಮಾಡ್ಕೊಂಡು ಬಂದಿದ್ದೀರಾ, ಈಗಲೂ ಕೂಡ ಅಂಥದ್ದೇ ಒಂದು ಪ್ರಾಜೆಕ್ಟ್ ಮೂಲಕ ಜನರ ಮುಂದೆ ಬಂದಿದ್ದೀರಾ ಇದುವರೆಗೂ ಸರ್. ಅಂದ್ರೆ ಈಗ ಒಬ್ರು ಗ್ರಾಹಕರಿಗೆ ತಾವು ಕೊಂಡಂತ ಸೈಟ್ ಇಷ್ಟ ಆದ್ರೆ ಮತ್ತೊಬ್ರನ್ನ ಕರ್ಕೊಂಡು ಬರ್ತಾರೆ.
ಖಂಡಿತ
ನಾನು Atharva development and promoters ಅಲ್ಲಿ ಹೀಗೊಂದು ಸೈಟ್ ತಗೊಂಡಿದ್ದೀನಪ್ಪ, ಈ ಬೆಲೆಗೆ ನನಗೆ ಸಿಕ್ಕಿತ್ತು, ಇಷ್ಟು ಒಳ್ಳೆ ಜಾಗ ಅಂತ.
ಹೌದು,
ಸೊ ಇದುವರೆಗೂ ನಿಮ್ಮ ಪ್ರಾಜೆಕ್ಟ್ಗಳಲ್ಲಿ ಗ್ರಾಹಕರಿಂದ ಯಾವ ರೀತಿ ರೆಸ್ಪಾನ್ಸ್ ಸಿಕ್ಕಿದೆ, ಗ್ರಾಹಕರಿಂದ ಮತ್ತೆ ಗ್ರಾಹಕರು ನಿಮ್ಮ ಬಳಿಗೆ ಬರೋದು ಹೆಚ್ಚಾಗಿದೆಯಾ, ಏನು ಹೇಳ್ತಾರೆ ನಿಮ್ಮ ಬಳಿ ಇದಕ್ಕೆ ಮುಂಚೆ ಸೈಟ್ ತಗೊಂಡಿರೋ ಗ್ರಾಹಕರು?
ಖಂಡಿತ ಸರ್. ಈಗ ಯಾಕೆ ಅಂದರೆ ಅವ್ರಿಗೆ ಸರ್ವಿಸ್ ನಾವು ಕರೆಕ್ಟಾಗಿ ಕೊಟ್ವಿ ಅಂದರೆ, ಮತ್ತು ನಾವು ಕೊಟ್ಟಿರೋಂಥ ಪ್ರಾಪರ್ಟಿಲಿ ಡೆವಲಪ್ಮೆಂಟ್ಸ್ ಆಗಿರ್ಬೋದು, ಅವ್ರಿಗೆ ಏನೇನು ಬೇಕು ಪ್ರತಿಯೊಂದು ನಾವು ಎಲ್ಲದನ್ನೂ ಕಲ್ಪಿಸ್ಕೊಟ್ರೆ ಪ್ರತಿಯೊಬ್ಬರು ಅವ್ರೇನು ಮಾಡ್ತಾರೆ, ಇನ್ನೂ 4 ಜನಕ್ಕೆ ಹೋಗಿ ಹೇಳ್ತಾರೆ, ಇಲ್ಲಿ ನಾವು ಪ್ರಾಪರ್ಟಿ ತೊಗೊಂಡಿದ್ದೀವಿ ಈ ಪ್ರಾಜೆಕ್ಟಲ್ಲಿ ಅನ್ನೋದು ಒಂದು ಇನ್ಫಾರ್ಮ್ ಮಾಡ್ತಾರೆ. ಆವಾಗ ಅವ್ರ ಕಡೆಯಿಂದ ನಮಗೆ ರೆಫರೆನ್ಸ್ ಅಂತೂ ತುಂಬ ಬಂದೇ ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ನಾವೇನು ಮಾಡ್ತೀವಿ, ನಾವು ಯಾವುದೇ ಪ್ರಾಜೆಕ್ಟ್ ಲಾಂಚ್ ಆದ್ರೂ ಓಲ್ಡ್ ಕಸ್ಟಮರ್ಸ್ ಯಾರು ನಮ್ಮ ಹತ್ರ ತೊಗೊಂಡಿದ್ದಾರೆ, ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ ಅಂಥ ಕಸ್ಟಮರ್ಸ್ಗೆ ನಾವು ಒಂದು ಪ್ರಾಜೆಕ್ಟ್ ಲಾಂಚ್ ಆಗಿದ ತಕ್ಷಣ ಇನ್ಫಾರ್ಮ್ ಮಾಡಿ ಒಂದು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ರೆ ಅವ್ರ ಕಡೆಯಿಂದನೇ ನಮಗೆ ತುಂಬ ರೆಫರೆನ್ಸ್ ಬರುವಂಥ ಸಾಧ್ಯತೆ ತುಂಬ ಇದೆ.
ಆಲ್ರೈಟ್ ಸರ್, ಅಲ್ಲಿಗೆ ನಿಮ್ಮ ಸದ್ಯದ ನಂದಿ ಎನ್ಕ್ಲೇವ್ ಪ್ರಾಜೆಕ್ಟ್ಗೆ ಸಂಬಂಧಪಟ್ಟ ಹಾಗೆ ವಿಸ್ತಾರವಾಗಿ ಎಲ್ಲ ಮಾಹಿತಿಯನ್ನು ಜನರ ಮುಂದೆ ಇಟ್ಟಿದ್ದೀವಿ ಅನ್ಸುತ್ತೆ. ಸೊ ಕಾರ್ಯಕ್ರಮ ನೋಡಿ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ ಮೂಲಕ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ಕೊಳ್ತಾ ಇರುವಂತಹ ಗ್ರಾಹಕರಿಗೆ ಏನ್ ಹೇಳ್ತೀರಾ ಕೊನೆಯದಾಗಿ?
ಖಂಡಿತ ನೀವು ಪ್ರಾಪರ್ಟಿ ಅನ್ನೋದು ನಾವು ನೋಡಬೇಕು, ನಾವು ತಗೋಬೇಕು ಅನ್ನೋದಿದ್ರೆ ದಯವಿಟ್ಟು ಯಾರೂ ಕಾಲವನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಪ್ರಾಪರ್ಟಿ ಅನ್ನೋದು ಎವ್ರಿ ಮಂತ್ಗೂ ಆಗಲಿ, ಎವರಿ ಡೇನೂ ಆಗಲಿ ರೈಟ್ ವೈಸ್ ಚೇಂಜಸ್ ಆಗ್ತಾ ಇರುತ್ತೆ. ಯಾರೇ ಪ್ರಾಪರ್ಟಿ ಪರ್ಚೇಸ್ ಮಾಡೋಕ್ಕೆ ಬಂದು ಬರ್ತೀವಿ ಅಂತಂದ್ರೂ, ಸೊ ಹೇಳಕ್ಕೆ ಇಷ್ಟಪಡ್ತೀನಿ, ಆದಷ್ಟು ಬೇಗ ಏನು ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ನೀವು ಕರೆ ಮಾಡಿ ಪ್ರಾಜೆಕ್ಟ್ ಡೀಟೇಲ್ಸ್ನ ನೀವು ತೊಗೊಂಡು ಬಂದು ವಿಸಿಟ್ ಮಾಡಿ, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಬುಕ್ಕಿಂಗ್ ಮಾಡ್ಕೊಳ್ಳಿ, ವೆಯ್ಟ್ ಮಾಡಬೇಡಿ ಅಂತ ಹೇಳ್ತೀನಿ ಸರ್.
ಆಲ್ರೈಟ್, ನಿಮ್ಮ ಸದ್ಯದ ಪ್ರಾಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಸಂಪೂರ್ಣ ಮಾಹಿತಿ ತಿಳಿಸ್ಕೊಟ್ರಿ. Thank you sir.
Thank you sir.
ಇದಾಗಿತ್ತು ಈ ಕ್ಷಣದ ಸುಲಭದ ಸೈಟ್ ವಿಶೇಷ ಕಾರ್ಯಕ್ರಮ. ಕ್ಷಣ ಕ್ಷಣದ ಮಾಹಿತಿಗಾಗಿ ನೋಡ್ತಾ ಇರಿ ನ್ಯೂಸ್ ಫಸ್ಟ್, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.